Tumakuru first crime news, ಜನಪರ ನ್ಯಾಯಪರ.
ರಾಯಪ್ಪನಪಾಳ್ಯ ಗ್ರಾಮದಲ್ಲಿ ಚರಂಡಿಗಳು ತುಂಬಿ ಹರಿಯುತ್ತಿವೆ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ರಾಯಪ್ಪನಪಾಳ್ಯ ಆವರಣದಲ್ಲಿಯೂ ಸಹ ಊರಿನ ಕೊಳಚೆ ನೀರು ತುಂಬಿ ಹರಿಯುತ್ತಿದೆ. ಗ್ರಾಮ ಪಂಚಾಯಿತಿಯವರಿಗೆ ಹೇಳಿದರೂ ಸಹ ಚರಂಡಿಗಳು ಸ್ವಚ್ಛಗೊಳಿಸುತ್ತಿಲ್ಲ. ಇದರಿಂದ ಗ್ರಾಮಸ್ಥರಿಗೆ, ಮಕ್ಕಳಿಗೆ ಅನಾರೋಗ್ಯ ಕಾಡುತ್ತಿದೆ. ಸಂಬಂಧಿಸಿದವರು ತಕ್ಷಣ ಕ್ರಮ ಕೈಗೊಳ್ಳಬೇಕಾಗಿ ಕೋರಿದೆ.
ಅನೌನ್ಸ್ ಮಾಡೋಣ ಒಬ್ಬಿದಾನೆ ಇದ್ರಲ್ಲಿ. ಅನೌನ್ಸ್ ಮಾಡಂಗ ಹಾಕ್ತೀನಿ.
ಕಂಬ ಕಟ್ಟನ್ನ ತಂದು ಒದ್ದಾಡ್ಸಿರ ತಗ ಇಲ್ಲಿಗೆ.
ಅಲ್ಲ, ಕಂಬ ಕಟ್ಟಿ ಹೊಡೆಯೋರು ಅವ್ರು.
ಲೆಕ್ಕ ಮಾಡು. ಒಟ್ಟಿಗೆ ಅನ್ನ ತಿನ್ನಲ್ಲ ಮಾತಾಡೋರು ಅವ್ರನ್ನ.
ಒಂದು ಗ್ರಾಮ ಪಂಚಾಯತಿ ಬಂದು ಇದನ್ನ ಹಾಕಿ ಕಂಪ್ಲೇಂಟ್ ಕೊಡ್ತೀನಿ. ಕಂಪ್ಲೇಂಟ್ ಕೊಟ್ಟು ಇದು ಮಾಡ್ಬೇಕು. ಯಾಕಂದ್ರೆ ಸ್ಕೂಲಿಂದ ಕಂಪ್ಲೇಂಟ್ ಹೋಗಿಲ್ಲ ಇನ್ನೂ.
ಆಮೇಲೆ ಇಲ್ಲೆಲ್ಲ ಫುಲ್ ಈ ಗಿಡನೆಲ್ಲ ಲೆಕ್ಕ ಹಾಕಿ ಹೇಳಿ ಅಧ್ಯಕ್ಷರಿಗೆ ಹೇಳಿ ಹೋಗ್ತೀನಿ ಆತ ಸರ್, ಈ ಗಿಡ ಕಟ್ ಮಾಡಿ ಅಂತ.
ಬಂದಾಗೆಲ್ಲ ಹೇಳಿದ್ದೀನಂತ.